ತಮಿಳಿನ ಕಮಲ್ ಹಾಸನ್ ಅವರು ಕ್ಷಮೆ ಯಾಚಿಸಬೇಕು ಎಂದು ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ರವಿಕುಮಾರ್ ಆಗ್ರಹ. ನಗರದ ಶಿಡ್ಲಘಟ್ಟ ಸರ್ಕಲ್ ಸಮೀಪ ಇರುವ ಚೆನ್ನಯ್ಯ ಪಾರ್ಕ್ ಬಳಿ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ವಿ ರವಿಕುಮಾರ್ ಅವರು ಥಗ್ ಲೈಫ್ ಚಿತ್ರದ ಪ್ರೋಮೋ ವೇಳೆ ಕನ್ನಡ ಚಲನಚಿತ್ರದ ನಾಯಕ ನಟ ಡಾಕ್ಟರ್ ಶಿವರಾಜ್ ಕುಮಾರ್ ಅವರನ್ನ ಆಹ್ವಾನಿಸಿ ಅವರ ಮುಂದೆಯೇ ಕನ್ನಡ ಭಾಷೆಯನ್ನ ಉದ್ದೇಶಿಸಿ ಕನ್ನಡ ಹುಟ್ಟಿರುವುದು ತಮಿಳು ಭಾಷೆಯಿಂದ ಎಂದು ಉದ್ದಟತನದಿಂದ ಮಾತನಾಡಿ ದುರಹಂಕಾರ ಪ್ರದರ್ಶಿಸಿದ್ದು, ಸಾವಿರಾರು ವರ್ಷ ಇತಿಹಾಸವುಳ್ಳ ಕನ್ನಡ ಭಾಷೆಗೆ ಅವಮಾನ ಮಾಡಿ ಮಾತನಾಡಿರುವುದನ್ನ ಖಂಡಿಸಿ ಕಮಲ್ ಹಾಸನ್ ಭಾವಚಿತ್ರಕ್ಕೆ ಪಾದರಕ್ಷೆಯನ್ನ ತೋರಿಸಿ ಖಂಡಿಸಿದ್ದಾರೆ. ನಮ್ಮ ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು ಅದನ್ನ ಅರಿಯದೆ ಕಮಲ್ ಹಾಸನ್ ಮಾತನಾಡಿರುವುದು ಕನ್ನಡಿಗರಾದ ನಮಗೆಲ್ಲ ತುಂಬಾ ನೋವಿನ ಸಂಗತಿಯಾಗಿದೆ ಎಂದು ಹೇಳಿದ್ದಾರೆ. ಅವರು ಮುಂದುವರೆದು ಮುಂದಿನ ವಾರ ಬಿಡುಗಡೆಗೆ ಸಿದ್ಧವಾಗಿರುವ ಥಗ್ ಲೈಫ್ ಚಿತ್ರವನ್ನ ಯಾವ ಕಾರಣಕ್ಕೂ ಕನ್ನಡ ಪರ ನಮ್ಮ ಎಲ್ಲ ಸಂಘಟನೆಗಳು ಒಗ್ಗೂಡಿ ರಾಜ್ಯದಾದ್ಯಂತ ಪ್ರದರ್ಶನ ಮಾಡಲು ಅವಕಾಶ ನೀಡಕೂಡದು ಎಂದು ಕಡಾಖಂಡಿತವಾಗಿ ತಿಳಿಸಿದ್ದಾರೆ. ಅವರು ಈ ಕೂಡಲೇ ಕನ್ನಡಿಗರ ಮುಂದೆ ಬೇಷರತ್ ಕ್ಷಮೆ ಯಾಚಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಕನ್ನಡ ಸೇನೆ ಚಿಕ್ಕಬಳ್ಳಾಪುರ ನಗರಾಧ್ಯಕ್ಷ ಶ್ರವಣ್ ಕುಮಾರ್, ಎಸ್ ಮೋಹನ್, ರಫೀಕ್ ಅಯ್ಯಪ್ಪ, ಈಶ್ವರ್, ವಿಜಯ್ ಕುಮಾರ್ ಪಿ, ವಿಜಯ್ ಕುಮಾರ್ ಟಿಎಸ್, ಶ್ರೀನಿವಾಸಾಚಾರಿ ಮುಂತಾದವರು ಇದ್ದರು.
ಕಮಲಾಸನಿಗೆ ಹೇಳಿ ಧಿಕ್ಕಾರ. ಕನ್ನಡ ವಿರೋಧಿ ಕಮಲಾಸನಿಗೆ ಹೇಳಿ ಧಿಕ್ಕಾರ. ಕನ್ನಡ ವಿರೋಧಿ ಕಮಲಾಸನಿಗೆ ಹೇಳಿ ಧಿಕ್ಕಾರ. ಭಾಷೆ ವಿರೋಧಿ ಕಮಲಾಸನಿಗೆ, ಭಾಷೆ ವಿರೋಧಿ ಕಮಲಾಸನಿಗೆ, ಭಾಷೆ ವಿರೋಧಿ ಕಮಲಾಸನಿಗೆ, ಭಾಷೆ ವಿರೋಧಿ ಕಮಲಾಸನಿಗೆ. ನಮ್ಮ ಪ್ರೀತಿಯ ಚಪ್ಪಲಿ ನಮಸ್ಕಾರಗಳು ಕಮಲಾಸನ್ ಅವರೇ. ನಮಸ್ಕಾರ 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 ನಮಸ್ಕಾರ. ಹೋರಾಟವನ್ನ ನಾವು ಉಗ್ರವಾದ ಹೋರಾಟವನ್ನ ಸೋಮವಾರ ಸೋಮವಾರದಿಂದ ನಾವು ಹಮ್ಮಿಕೊಳ್ತೀವಿ. ದಯವಿಟ್ಟು ಕಮಲಾಸನ್ ಅವರೇ, ನಮ್ಮ ಕನ್ನಡಿಗರಿಗೆ ನೋವಾಗಿದೆ, ದಯವಿಟ್ಟು ನೀವು ಕ್ಷಮೆ ಯಾಚಿಸಬೇಕು. ಇಲ್ಲವಾದಲ್ಲಿ ನಾವು ಬೀದಿಗಿಳಿಬೇಕಾಗುತ್ತೆ, ಹೋರಾಟಗಳು ಮಾಡಬೇಕಾಗುತ್ತೆ.
ಧಿಕ್ಕಾರ ಧಿಕ್ಕಾರ
ಕಮಲಾಸನ್ ಅವ್ರಿಗೆ ಧಿಕ್ಕಾರ,
ಧಿಕ್ಕಾರ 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 ಧಿಕ್ಕಾರ.
ಕಮಲಾಸನ್ಗೆ ಧಿಕ್ಕಾರ, ಕಮಲಾಸನ್ ಅವರಿಗೆ ಧಿಕ್ಕಾರ. ಅದು ಎಷ್ಟು ಬಂದಿದೆಯಾ ನೋಡೋಣ ಬಾ.